ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಶ್ರುತಿ ಅವರ ಅಮ್ಮ ಬಂದು ಒಂದೂವರೆ ಲಕ್ಷದ್ದು ಎ ಸಿ ತೊಗೊಂಡ್ಬಿಟ್ಟಿರ್ತಾರೆ. ಇವ್ರಿಗೆಲ್ರಿಗೂ ಕೂಡ ಫುಲ್ ಖುಷಿಯಾಗಿ ಹೋಗ್ಬಿಡುತ್ತೆ. ಎಕ್ಸ್ಕ್ಯೂಸ್ ಮೀ, ಯಾರಿದ್ದೀರಾ, ಬನ್ನಿ ಇಲ್ಲಿ, ಇವರು ಇದು ಎ ಸಿ ತೊಗೊಂಡಿದ್ದಾರೆ, ಇದನ್ನ ಡೆಲಿವರಿ ಕೊಡಿ, ಹಾಗೆ ಬಿಲ್ ಮಾಡಿಬಿಟ್ಟು ಅಡ್ರೆಸ್ ಎಲ್ಲ ತೊಗೊಳ್ಳಿ ಅಂತ ಹೇಳಿದಾಗ ಸರಿ ಸರ್ ಆಯಿತು ಅಂತ ಹೇಳಿ ಅಲ್ಲಿಂದ ಸ್ಟಾಫ್ ಹೋಗ್ಬಿಡ್ತಾರೆ. ನೋಡಿದ್ಯಾ, ಒಂದೇ ದಿನದಲ್ಲಿ, ಅದು ಮೊದಲನೇ ದಿನದಲ್ಲಿ ಒಂದೂವರೆ ಲಕ್ಷ ಬಿಸ್ನೆಸ್ ರೋಹಿಣಿ ಅಂತ ಹೇಳಿದಾಗ ಕಂಗ್ರ್ಯಾಚುಲೇಷನ್ ಮನೋಜ್ ಅಂತ ಹೇಳಿ ವಿಶ್ ಮಾಡ್ತಾಳೆ. ಅದಾದಮೇಲೆ ಪೂಜಾ ಕೂಡ ಬಂದು ಕಂಗ್ರ್ಯಾಚುಲೇಷನ್ ರೋಹಿಣಿ, ಹೊಡ್ದಿಯಲ್ಲೇ ಲಾಟ್ರಿ, ಮೊದಲನೇ ಬಿಸ್ನೆಸ್ಸು ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಕಂಗ್ರ್ಯಾಚುಲೇಷನ್ ಮನೋಜ್ ಅಂತ ಹೇಳಿದಾಗ thank you thank you ಅಂತ ಹೇಳ್ತಾರೆ. ಹಾಗೆ ಪಾರ್ಕ್ ಫ್ರೆಂಡ್ ಕೂಡ ಬಂದು ಬ್ರೋ ಏನು ಬ್ರೋ ಮೊದಲನೇ ಬೋಣಿನೇ ಸಖತ್ತಾಗಿ ಮಾಡಿದ್ದೀರಾ, ಕಂಗ್ರ್ಯಾಚುಲೇಷನ್ ಅಂತ ಹೇಳಿದಾಗ ಸರಿ ಬ್ರೋ ಸರಿ ನಾನು ಹೊಡ್ತೀನಿ, ಸ್ವೀಟ್ ತೊಗೊಂಡೋಗಿ ಬ್ರೋ, ಓಕೆ ಓಕೆ ತೊಗೊಂಡೋಗ್ತೀನಿ, ಹಾಗಾಗಿ ಬರ್ತಾ ಇರಿ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಅಲ್ಲಿಂದ ಹೊಡ್ತಾರೆ. ನೋಡಿದ್ಯಾ ರೋಹಿಣಿ ಹೇಗಿದೆ ಅಂತ ಹೇಳಿದಾಗ ಸೂಪರ್ ಮನೋಜ್ ನೀವು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಕಸ್ತೂರಿ ಜೊತೆ ಕುತ್ಕೊಂಡು ಅಲ್ಲ ನೋಡಿದ್ಯಾ ಹೇಗೆ ಹೇಳ್ತಿದ್ದೆ ನಮ್ಮ ಬೀಗರು ಅಂತಂದರೆ, ಅದಕ್ಕೆ ಕಣೆ ನಾನು ಅವ್ರನ್ನ ನೀವು ಬರಲೇಬೇಕು ಅಂತ ಹೇಳಿ ಹಿಂಸೆ ಮಾಡಿ ಕರ್ಕೊಂಡು ಬರ್ತಾ ಇದ್ದಿದ್ದು ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಮಿಕ್ಸಿ ಇಟ್ಕೊಂಡು ಬರ್ತಾ ಇರ್ತಾರೆ. ಆಗ ಏನಿದು ಅಂತ ಹೇಳಿದಾಗ ಅತ್ತೆ ಮನೆಗೆ ಮಿಕ್ಸಿ ತೊಗೊಂಡ್ವಿ ಅಂತ ಹೇಳಿ ಹೇಳ್ತಾಳೆ. ಏನೋ ಇದು ಒಂದು ಐದು ಆರು ಸಾವಿರ ರೂಪಾಯಿ ಇರ್ಬೋದಾ ಅಂತ ಹೇಳಿದಾಗ ಅವರಿಬ್ಬರು ಮುಖ ಚಿಕ್ಕದಾಗ್ಬಿಡುತ್ತೆ. ಅಲ್ಲ ಶ್ರುತಿಯವರ ಅಮ್ಮನ ನೋಡಿ ಒಂದೂವರೆ ಲಕ್ಷದ ಎ ಸಿ ತೊಗೊಂಡಿದ್ದಾರೆ, ಅದನ್ನು ಬಿಲ್ ಮಾಡಿಸೋದು ಬಿಟ್ಟು ನಿಂದು ಐದಾರು ಸಾವಿರ ರೂಪಾಯಿನ ಬಿಲ್ ಮಾಡಿಸ್ಕೊಂಡು ಕೂತ್ಕೋತಾರ, ಸುಮ್ಮನೆ ನಿಂತ್ಕೊಳ್ಳೆ ಫಸ್ಟು ಅಂತ ಹೇಳಿ ಹೇಳ್ತಾರೆ. ಸೂರ್ಯನ ಕೋಪ ಬರುತ್ತೆ, ಏನೋ ಇದೇನು ದುಡ್ಡಲ್ವಾ, ಯಾಕೆ ಅವ್ರು ತೊಗೊಂಡಿರೋದು ಮಾತ್ರ ದುಡ್ಡಾ ಅಂತ ಹೇಳಿದಾಗ ನೋಡು ಮೊದಲನೇ ಬೋಣಿ ಅಷ್ಟಾಗಿದೆ, ನಾನು ಅದನ್ನೇ ಬಿಲ್ ಮಾಡಬೇಕು ಸೊ ಸೂರ್ಯ, ಸುಮ್ಮನೆ ನೀನು ಇಲ್ಲೆಲ್ಲ ಗಲಾಟೆ ಮಾಡಬೇಡ, ಇದು ನನ್ನ ಶೋರೂಮು ಅಂತ ಹೇಳಿದಾಗ ಲೋ ಪೆಂಗ್ಯಾ ಯಾರು ಯಾವಾಗ ಹೇಗೆ ಅಂತ ಹೇಳಿ ಮೊದಲು ತಿಳ್ಕೊಳ್ಳೋ, ದುಡ್ಡು ಅಂತಾರೆ ಬಾಯ್ ಬಿಟ್ಕೊಂಡು ನಿಂತ್ಕೋಬೇಡ ಅಂತ ಹೇಳಿದಾಗ ನಿಮ್ಗೆ ಅದೆಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ, ಮೊದಲು ನೀವು ಇಲ್ಲಿ ನಿಂತ್ಕೊಳ್ಳಿ, ಆ ಬಿಲ್ ಆದಮೇಲೆ ನಿಮ್ಗೆ ಬಿಲ್ ಮಾಡೋದು ಅಂತ ಹೇಳಿ ಹೋಗ್ಬಿಡ್ತಾರೆ. ಇವರಿಬ್ರಿಗೂ ಕೂಡ ತುಂಬಾ ಬೇಜಾರಾಗ್ಬಿಡುತ್ತೆ. ನೋಡೋ ಇದು ನನ್ನ ಶೋರೂಮು, ನಾನು ಹೇಳಿದ್ದೆ ನಡೆಯೋದು, ಇಲ್ಲೆಲ್ಲ ನೀನು ಜಗಳ ಮಾಡೋದಕ್ಕೆ ಬರಬೇಡ ಅಂತ ಹೇಳಿದಾಗ ರೀ ಸುಮ್ಮನೆ ಇರ್ತೀರಾ ಅಂತ ಹೇಳಿದಾಗ ಏನು ಸುಮ್ಮನೆ ಇರಬೇಕಾ ಅಂತ ಹೇಳಿ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ. ಇವರೆಲ್ಲರೂ ಕೂಡ ಬಂದು ಬಿಲ್ ಮಾಡ್ತಾ ಇರ್ತಾರೆ. ಆಂಟಿ ಒಂದೂವರೆ ಲಕ್ಷ ಆಯಿತು ತೊಗೊಳ್ಳಿ ಬಿಲ್ಲು ಅಂತ ಹೇಳಿ ಕೊಡ್ತಾರೆ. ಸರಿ ತೊಗೊಳಪ್ಪ ಅಂತ ಹೇಳಿ ಕೊಡ್ತಾರೆ. ಅದಾದಮೇಲೆ ಇವರಿಬ್ಬರು ಕೂಡ ಬರ್ತಾ ಇರ್ತಾರೆ. ಏ ಯಾಕ್ರೆ ಯಾಕ್ರೆ ಹಾಗೆಲ್ಲ ಮಾತಾಡ್ತಾ ಇದೆಯಾ, ವಸ್ತು ವಸ್ತು ಕಣೆ, ವಸ್ತುಗೆ ಮಾತ್ರನೇ ದುಡ್ಡು ಕೊಡೋದು ನಾವು, ಜೀವಕ್ಕೆಲ್ಲ ದುಡ್ಡು ಕೊಡೋದು, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ, ಒಂದೂವರೆ ಲಕ್ಷ ಆದರೂ ಅಷ್ಟೇ, ಹತ್ತು ಸಾವಿರ ಆದ್ರೂ ಅಷ್ಟೇ, ಮೀನಾ ನೀನು ನಡಿ ತಗೊಂಡು ಅಂತ ಹೇಳಿ ಅಜ್ಜಿ ಕರ್ಕೊಂಡು ಬರ್ತಾರೆ. ಏ ಯಾರಿದ್ದೀರಾ, ಬಿಡಿ ಬಿಡಿ ಜಾಗ ಬಿಡಿ, ಏ ಬರಮ್ಮ ನೀವು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಶ್ರುತಿ ಕೂಡ ಬರ್ತಾಳೆ. ಶ್ರುತಿ ನೀವೇನು ತೊಗೊಂಡ್ರಿ, ಮೊದಲನೇ ಸಲ ಬಂದಿದ್ದೀವಲ್ವಾ, ಏನು ತೊಗೊಳ್ದೆ ಹಾಗೆ ಹೋಗ್ಬಾರ್ದು ಅಂತ ಹೇರ್ ಡ್ರೈಯರ್ ತೊಗೊಂಡೆ ಮೀನಾ ಅಂತ ಹೇಳಿ ಹೇಳ್ತಾರೆ. ಸರಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಏಯ್ ಮನೋಜ ಮನೋ ಮೊದಲು ಮೀನೊಂದು ಬಿಲ್ ಮಾಡು ಅಂತ ಹೇಳ್ತಾರೆ. ಆಗ ಅಜ್ಜಿ ಅದು ಅಂತ ಹೇಳಿದಾಗ ಮೊದಲು ಬಿಲ್ ಮಾಡು ಅಂತ ಹೇಳಿ ಹೇಳ್ತಾರೆ.
ಅಯ್ಯೋ ಇದೇನಿದು, ಅವ್ರದ್ದು ಯಾಕೆ, ಮೊದಲು ನಮ್ಮ ಬೀಗರು ಬಂದಿದ್ದಾರಲ್ಲ ಅವ್ರದ್ದೇ ಬಿಲ್ ಮಾಡಲಿ. ಏಯ್ ಶಾಂತಿ ಸುಮ್ಮನೆ ನಿಂತ್ಕೊಳ್ಳೆ, ಮೊದಲು ಕೈಗುಣ ಹೇಗಿರುತ್ತೆ ಅನ್ನೋದು ತಿಳ್ಕೊಬೇಕಣೆ, ಮನಸ್ಸು ಹೇಗಿರುತ್ತೆ ಅನ್ನೋದನ್ನು ತಿಳ್ಕೊಬೇಕು. ದುಡ್ಡು ಜಾಸ್ತಿ ಕೊಟ್ಟರೆ ಅವ್ರ ಕೈಯಲ್ಲೆಲ್ಲ ಬಿಸ್ನೆಸ್ ಲಾಭ ಆಗುತ್ತೆ ಅಂತ ಅಲ್ಲ ಕಣೆ, ಅವ್ರ ಕೈಗುಣ ಹೇಗಿರುತ್ತೆ, ಅವ್ರ ಮನಸ್ಥಿತಿ ಹೇಗಿರುತ್ತೆ, ಅವ್ರ ಆಶೀರ್ವಾದ ಹೇಗಿರುತ್ತೆ ಅನ್ನೋದನ್ನು ತಿಳ್ಕೊಬೇಕು ನೀನು. ದುಡ್ಡು ಕೊಟ್ಟಿರೋರೆಲ್ಲರದ್ದು ಕೈಯಿಂದನೂ ಬಿಸ್ನೆಸ್ ಆಗೋದಕ್ಕೆ ಹೇಗಿದ್ದರೆ ಇಷ್ಟರೊಳಗಡೆ ಯಾವ್ಯಾವ ಶೋರೂಮ್ ಯಾವ್ಯಾವ ಪರಿಸ್ಥಿತಿ ಹೋಗ್ತಿದ್ವೋ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾರೆ. ಏಯ್ ಶಾಂತಿ ಸುಮ್ಮನೆ ನಿಂತ್ಕೊಳ್ಳೆ ಅಂತ ಹೇಳಿದಾಗ ಮನೋಜ ತಗೊಳ್ಳೋ ಇದನ್ನು. ಅಯ್ಯೋ ಇದನ್ನೇನು ಲಕ್ಕಿ ಕೈಯಲ್ಲೂ ದುಡ್ಡಿಸ್ಕೋತೀಯೇನೋ ನೀನು ಅಂತ ಹೇಳಿ ಕೇಳ್ಬಿಡ್ತಾನೆ ಸೂರ್ಯಾಗ. ಅಲ್ಲ ಇದನ್ನೇನು ಧರ್ಮ ಛತ್ರ ಅಂದ್ಕೊಂಡಿದ್ಯಾ ಬಿಟ್ಟಿಯಾಗಿ ಕೊಡೋದಕ್ಕೆ, ಎಲ್ಲರೂ ದುಡ್ಡು ಕೊಡಬೇಕು ಅಂತ ಹೇಳಿದಾಗ, ಲೈ ನಿನ್ನ ನಿನ್ನ ವಂಶದನ್ನೆಲ್ಲ ಪಂಚಾಯತಿ ಕರೆದು ತಲೆಗೆ ಇಷ್ಟು ಅಂತ ದುಡ್ಡು ಕಟ್ಟಿದ್ರು ಕೂಡ ಅವರನ್ನೆಲ್ಲ ಕೊಂಡ್ಕೊಳ್ಳೋಷ್ಟು ದೇವ್ರು ನನಗೆ ಕೊಟ್ಟಿದ್ದಾನೆ, ಬಿಟ್ಟಿಯಾಗಿ ತಗೊಂಡೋಗೋ ಬುದ್ಧಿ ನನಗಿಲ್ಲ ಕಣೆ, ನಿನಗಿರ್ಬೋದು ನೋಡ್ಕೋ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಶಾಂತಿ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಏ ಮನೋಜ ತಗೊಳ್ಳೋ, ಅದೆಷ್ಟಾಗುತ್ತೆ ಬಿಲ್ ಮಾಡೋ ಅಂತ ಹೇಳಿ ಕೊಟ್ಬಿಡ್ತಾರೆ. ಈ ಕಡೆ ಶಾಂತಿನ ಹೇಳ್ಕೊಂಡು ಬರ್ತಾಳೆ. ಏಯ್ ಶಾಂತಿ ಬರ ಇಲ್ಲಿ ಅಂತ ಹೇಳಿದಾಗ, ಅಯ್ಯೋ ಅಯ್ಯೋ ಅತ್ತೆ ಯಾಕತ್ತೆ ಅಂತ ಹೇಳಿದಾಗ, ಅಲ್ಲ ಕಣೆ ಮನೆ ಹಾಳಿ, ಅವ್ರು ಎಲ್ಲರ ಮುಂದೆನೂ ಯಾಕೆ ನೀನು ಮೀನಿಗೆ ಅವಮಾನ ಮಾಡಿದೆ ಅಂತ ಹೇಳಿದಾಗ, ಅಯ್ಯೋ ನಾನು ತುಟಿನೇ ಬಿತ್ತಲಿಲ್ಲ, ನಿನ್ನ ಆಟಗಳನ್ನೆಲ್ಲ ನಾನು ತುಂಬ ದಿನದಿಂದಲೇ ನೋಡ್ಬಿಟ್ಟಿದ್ದೀನಿ ಕಣೆ, ನೀನೇನಾದರೂ ಒಂದು ವರ್ಷ ಈ ಲಚ್ಚನ್ ದೇವನಹಳ್ಳಿಲಿ ಲಕ್ಕಮ್ಮ ಅಂತ ಕೆಲಸ ಮಾಡ್ಕೊಂಡಿದ್ದಿದ್ರೆ ನಿನ್ನ ಹತ್ತತ್ತು ಸತಿ ದಿನಕ್ಕೆ ಬಸ್ಗೆ ಓಡಿಸಿ ಹೆಂಗೆ ಮಾಡ್ತಿದ್ದೆ ಅಂತ ಗೊತ್ತಿತ್ತು ಕಣೆ. ಮಂದಾಕಿನಿ ಏನೇ ಮನೆ ಹಾಳಿ, ಪಾಪ ಆ ಮೀನಿಗೆ ಯಾಕೆ ಅಷ್ಟೆಲ್ಲ ಅವಮಾನ ಮಾಡ್ತೀಯೋ? ಅಯ್ಯೋ ಅತ್ತೆ ನಾನೆಲ್ಲತ್ತೆ ಅವಮಾನ ಮಾಡಿದೆ, ಅವ್ರು ಜಾಸ್ತಿ ದುಡ್ಡು ಕೊಟ್ಟು ತೊಗೊಂಡಿದ್ರು, ಅದಕ್ಕೆ ಬಿಸ್ನೆಸ್ಸು ಲಾಭ ಆಗಲಿ ಅಂತ ಹೇಳಿ ಅವ್ರು ಬಿಲ್ ಮಾಡು ಅಂತ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ, ಯಾರೇ ಅವರು ಬೀಗರು, ನಿನಗೆ ಮನೆಯವ್ರಿಗಿನ್ನ ಹೊರಗಡೆಯವರೇ ಹೆಚ್ಚಾ? ಅಯ್ಯೋ ಅವ್ರು ನಾನು ಬೀಗ್ರಲ್ವಾ ಅತ್ತೆ ಅಂತ ಹೇಳಿದಾಗ, ಹಾಗಿದ್ರೆ ಮೀನವ್ರ ಅಮ್ಮ ಬಂದರೂ ಕೂಡ ನೀನು ಹಾಗೆ ಮಾತಾಡ್ತಿದ್ದೇನೆ ಅಂತ ಹೇಳಿದಾಗ, ಅಯ್ಯೋ ಅವ್ರ ಹತ್ರ ಏನಿದೆ, ಮನೆಯಲ್ಲಿ ಏನು ವಜ್ರ ವೈಡೂರ್ಯ ಇದೆಯಾ, ಇಲ್ಲಿ ಬಂದ ತಕ್ಷಣ ಲಕ್ಷ ಲಕ್ಷ ಕೊಟ್ಬಿಟ್ಟು ಪರ್ಚೇಸ್ ಮಾಡೋದಕ್ಕೆ ಅಂತ ಹೇಳಿದಾಗ, ಹೌದು ಕಣೆ ನೀನು ಬೀಗರು ಅಂತ ನೋಡ್ತಾ ಇಲ್ಲ, ಅವರು ಎಷ್ಟು ದುಡ್ಡು ಕೊಟ್ಟು ಕೊಂಡ್ಕೊಂಡ್ರು ಅನ್ನೋದನ್ನು ನೋಡ್ತಾ ಇದೆಯಾ, ನಿನ್ನ ಬುದ್ಧಿ ನನಗೆ ಗೊತ್ತಿಲ್ವೇನೆ ಕಾಮಿನಿ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಅತ್ತೆ ನೀವು ಹಾಗೆಲ್ಲ ಬೈಬೇಡಿ, ನಿನ್ನ ಕತ್ತೆ ಅನ್ಬೇಕೋ ಇಲ್ಲ ಕೋತಿ ಅನ್ಬೇಕೋ ಒಂದು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಯಾಕತ್ತೆ ಹಾಗೆಲ್ಲ ಮಾತಾಡ್ತೀರಾ ಅಂತ ಹೇಳಿದಾಗ, ನೋಡು ನೀನು ಇನ್ನೊಂದು ಸಲ ಏನಾದರೂ ಮೀನಿಗೆ ಅವಮಾನ ಮಾಡಿಬಿಟ್ರೆ ಹುಟ್ಟಲಿಲ್ಲ ಅನ್ನಿಸ್ಬಿಡ್ತೀನಿ, ಸರಿಯಾಗಿದ್ದರೆ ಸರಿ, ಇಲ್ಲಾಂದರೆ ನಿನ್ನಷ್ಟೇ ಅಂತ ಹೇಳಿ ಹೋಗ್ಬಿಡ್ತಾರೆ. ಹಾಂ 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 ಹುಟ್ಟಲಿಲ್ಲ ಅನ್ಸ್ಬಿಡ್ತಾರಂತೆ, ಹುಟ್ಟಲಿಲ್ಲ ಎಲ್ಲರೂ ಕಾವು ಕಾವು ಅಂತ ಬಂದ್ಬಿಡ್ತಾರೆ ಅವಳ ಬಗ್ಗೆ ಏನಾದರೂ ಮಾತಾಡ್ಬಿಟ್ರೆ ಅಂತ ಹೇಳಿ ಕೋಪ ಮಾಡ್ಕೋತಾ ಇರ್ತಾಳೆ. ಈ ಕಡೆ ಅವರಿಗೆಲ್ಲರಿಗೂ ಬಿಲ್ಲಾಗುತ್ತೆ. ಶ್ರುತಿ ಅವರಮ್ಮ ಸರಿ ನಾನು ಬರ್ತೀನಿ ಬೀಗ್ರೆ ಅಂತ ಹೇಳಿ ಹೊರಡ್ತಾರೆ. ಹಾಂ ಒಳ್ಳೇದಾಗ್ಲಮ್ಮ ಹೋಗು ಅಂತ ಹೇಳಿ ಕಳಿಸ್ಕೊಟ್ಬಿಡ್ತಾರೆ. ಈ ಕಡೆ ಎಲ್ಲರೂ ನಿಂತಿರ್ಬೇಕಿದ್ರೆ ಮನೋಜ್ ಏನು ಮನೋಜ್ ಫಸ್ಟ್ ದಿನನೇ ಇಷ್ಟು ಚೆನ್ನಾಗಿ ಬಿಸ್ನೆಸ್ ಆಗಿದೆ ಅಂತ ಹೇಳಿದಾಗ, ಹೌದು ನೋಡ್ತಾ ಇರು ಅಂತ ಹೇಳಿದಾಗ, ಇನ್ನೂ ತುಂಬ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಲ್ವಾ ಮನೋಜ್, ಬಿಸ್ನೆಸ್ಗೆ ಒಳ್ಳೆ ಒಳ್ಳೆ ಐಡಿಯಾ ಇರಬೇಕು, ಯಾಕಂದರೆ ಇಲ್ಲಿ ತುಂಬಾ ಹೋಮ್ ಅಪ್ಲಯನ್ಸಸ್ ಶೋರೂಮ್ಸ್ಗಳಿದೆ, ಅದರೆಲ್ಲದಕ್ಕೂ ಕೂಡ ನಾವು ಟಕ್ಕರ್ ಕೊಡೋ ಥರ ಇಂಪ್ರೂವ್ ಆಗಬೇಕಲ್ವಾ ಅಂತ ಹೇಳಿದಾಗ, ಅದ್ರ ಬಗ್ಗೆ ಎಲ್ಲ ನಾನು ಪ್ಲ್ಯಾನ್ ಮಾಡಿದ್ದೇನೆ ರೋಹಿಣಿ ಈಗಾಗಲೇ, ನೋಡ್ತಾ ಇರು ಅಂತ ಹೇಳಿದಾಗ, ಎಕ್ಸ್ಕ್ಯೂಸ್ ಮೀ ಬನ್ನಿ ಇಲ್ಲಿ ಅಂತ ಹೇಳಿದಾಗ, ಹೇಳಿ ಸರ್ ಅಂತ ಹೇಳ್ತಾರೆ. ನಮ್ಮ ಸ್ಟಾಫೆಲ್ಲ ಕರೀರಿ ಅಂತ ಹೇಳಿದಾಗ, ಸ್ಟಾಫೆಲ್ಲ ಬಂದ್ರಪ್ಪ ಅಂತ ಹೇಳಿ ಕರೀತಾರೆ. ಎಲ್ಲರೂ ಬಂದು ನಿಂತ್ಕೋತಾರೆ. ಸರಿ ನೀವೆಲ್ಲರೂ ಈಗ ಹೊರಡ್ಬೋದು ಅಂತ ಹೇಳ್ತಾರೆ. ಹೌದಾ ಸರ್, ಏನು ಬೇಗ ಶಾಪ್ ಕ್ಲೋಸ್ ಮಾಡ್ತಾ ಇದ್ದೀರಾ, ನಾಳೆ ಎಷ್ಟು ಗಂಟೆಗೆ ಬರಬೇಕು ಸರ್ ಅಂತ ಹೇಳಿದಾಗ, ನಾಳೆ ಅಲ್ಲ ನೀವು ಯಾವತ್ತೂ ಕೂಡ ಈ ಕಡೆ ತಿರುಗು ನೋಡಬಾರ್ದು ಅಂತ ಹೇಳಿ ಹೇಳ್ತಾರೆ. ಸರ್ ಏನು ಸರ್ ಹೇಳ್ತಾ ಇದ್ದೀರಾ, ನೋಡಿ ನಿಮ್ಗಾಗಲೇ ವಯಸ್ಸಾಗಿದೆ, ನಿಮ್ಮನ್ನು ಇಟ್ಕೊಂಡು ನಾನು ಏನು ಬಿಸ್ನೆಸ್ ಮಾಡೋದಕ್ಕಾಗುತ್ತೆ ಸರ್? ನಾವು ತುಂಬ ವರ್ಷಗಳಿಂದ ಬಿಸ್ನೆಸ್ ಮಾಡ್ತಾ ಇಲ್ಲಿದ್ದೀವಿ ಸರ್, ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಓನರ್ ನಮ್ಮನ್ನ ಹೇಗೆ ನೋಡ್ಕೋತಾ ಇದ್ರು ಗೊತ್ತಾ ಅಂತ ಹೇಳಿದಾಗ, ಹೌದೌದು ನೋಡ್ಕೋತಾ ಇದ್ರು, ಅದಕ್ಕೆ ನಿಮ್ಮ ಓನರು ಶಾಪ್ನ ಮಾರೋ ಥರ ಆಗಿರೋದು. ನನಗೆ ಆ ಪರಿಸ್ಥಿತಿ ಬರೋದು ಬೇಡ ನೋಡು. ಅವರು ಹೇಗೆ ಹೋಗ್ತಾಯಿದ್ರು ಏನೋ ಗೊತ್ತಿಲ್ಲ, ನಾನಂತೂ ಸಖತ್ ಫಾಸ್ಟ್ ಫಾರ್ವರ್ಡಾಗಿ ಹೋಗ್ತಾಯಿದ್ದೀನಿ. ಸೊ ಹಾಗಾಗಿ ನಿಮ್ಮಂಥ ವಯಸ್ಸಾಗಿರೋರನ್ನ ಬಿಸ್ನೆಸ್ ಮಾಡೋದ್ರಲ್ಲಿ ಇಟ್ಕೊಂಡ್ರೆ ನನಗೆ ಯಾವುದೂ ಯೂಸ್ ಆಗೋದಿಲ್ಲ. ಅದಕ್ಕೆ ಯೂತ್ಸ್ಗಳನ್ನ ತೊಗೊಂಡಿದ್ದೀನಿ, ಮೊದಲು ನೀವೆಲ್ಲ ಜಾಗ ಖಾಲಿ ಮಾಡಿ ಅಂತ ಹೇಳಿ ಹೇಳ್ತಾರೆ. ಆಗ ಸರ್ ಏನು ಸರ್ ಇದ್ದಕ್ಕಿದ್ದಾಗೆ ತೆಗೆದಾಕ್ಬಿಟ್ರೆ ಅಂತ ಹೇಳಿದಾಗ, ಮೇಡಮ್ ನೀವಾದರೂ ಹೇಳಿ ಮೇಡಮ್ ಓನರ್ಗೆ ಅಂತ ಹೇಳ್ತಾರೆ. ನೋಡಿ, ಅವರು ಬಿಸ್ನೆಸ್ಸಲ್ಲಿ ಇಂಪ್ರೂವ್ ಆಗಬೇಕು ಅಂತ ಹೇಳಿ ಕೆಲವೊಂದು ಡಿಸಿಷನ್ಗಳನ್ನ ತೊಗೊಂಡಾಗ ಅವ್ರ ಹೆಂಡತಿಯಾಗಿ ನಾನು ಅದಕ್ಕೆ ಸಪೋರ್ಟ್ ಮಾಡಬೇಕು. ನೀವೊಂದು ಕೆಲಸ ಮಾಡಿ, ಬೇರೆ ಯಾವುದಾದ್ರೂ ಶೋರೂಮ್ಗಳಲ್ಲಿ ಕೆಲಸ ನೋಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಅಣ್ಣ ಏನಣ್ಣ ಇದು ಅಂತ ಹೇಳಿದಾಗ, ಅದು ಹಾಗೇನೆ, ಏ ಹೊಸ್ದಾಗಿ ಬಂದಿರೋರೆಲ್ಲ ಬರ್ರಪ್ಪ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಬಂದುಬಿಡ್ತಾರೆ. ಅಣ್ಣ ಇದು ನಮಗೆ ಮೋಸ ಅಲ್ವಾ ಅಣ್ಣ ಅಂತ ಹೇಳಿದಾಗ, ಹಾಗೆ ಅಪ್ಪ ಓನರ್ ಹೇಳ್ತಾರೋ ಏನು ಹೇಳ್ತಾರೋ ಹಾಗೇನೆ, ಅವ್ರು ಬನ್ನಿ ಅಂದಾಗ ಬರಬೇಕು, ಹೋಗಿ ಅಂದಾಗ ಹೋಗ್ತಾ ಇರಬೇಕು ಅಷ್ಟೇ, ಬಾ ಹೋಗೋಣ ಅಂತ ಹೇಳಿ ಎಲ್ಲರೂ ಅಲ್ಲಿಂದ ಹೊರಟ್ಬಿಡ್ತಾರೆ. ನೀವೆಲ್ಲ ಹೋಗಿ ಕೆಲಸ ನೋಡ್ಕೊಳ್ಳಿ ಅಂತ ಹೇಳಿ ಕಳಿಸ್ತಾರೆ. ಆಗ ಮನೋಜ್, ಏನು ಮನೋಜ್ ನೀವು ಇಷ್ಟು ಸ್ಟ್ರಿಕ್ಟಾಗಿ ಮಾತಾಡ್ತೀರಾ ಅಂತ ಹೇಳಿದಾಗ, ಹೌದು ರೋಹಿಣಿ, ಬಿಸ್ನೆಸ್ ಅಂತ ಬಂದರೆ ನಾನು ಹಾಗೇನೆ ಚೇಂಜ್ ಆಗಿಬಿಡ್ತೀನಿ ಅಂತ ಹೇಳಿದಾಗ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ಮನೆಗೆ ಬರ್ತಾರೆ. ರೋಹಿಣಿ ತುಂಬ ಸುಸ್ತಾಯಿತು ರೋಹಿಣಿ, ತುಂಬ ಮೈಕೈಯೆಲ್ಲ ನೋವ್ತಾ ಇದೆ, ಮೊದಲು ಮಲ್ಕೋಬೇಕು ನಾನು ಅಂತ ಹೇಳಿದಾಗ, ಅಲ್ಲ ಮನೋಜ್ ಫಸ್ಟಿಗೆ ನಾ ಹೌದು ರೋಹಿಣಿ, ತುಂಬ ದಿನ ಆಗಿತ್ತಲ್ವ ಕೆಲಸ ಮಾಡಿ, ಇವತ್ತು ಬೇರೆ ತುಂಬ ಜನ ಬಂದಿದ್ದರು, ಮಾತಾಡಿ ಮಾತಾಡಿ ಓಡಾಡಿ ಓಡಾಡಿ ಸುಸ್ತಾಗಿ ಹೋಗ್ಬಿಟ್ಟಿದೆ ಅಂತ ಹೇಳಿದಾಗ ಅಷ್ಟರಲ್ಲಿ ಶಾಂತಿ ಬರ್ತಾಳೆ. ಓ ಬಂದರೆ ಬಂದರೆ ನೀವಿಬ್ಬರು ಬಂದ್ರಾ? ಏಯ್ ಹೊರಗಡೆ ನಿಂತ್ಕೊಳ್ಳಿ, ಮೊದಲು ಹೊರಗಡೆ ನಿಂತ್ಕೊಳ್ಳಿ, ಯಾಕತ್ತೆ ಏನಾಯಿತು? ಅಯ್ಯೋ ಪಾಪ ನೀವು ಶೋರೂಮಲ್ಲೆಲ್ಲ ಎಷ್ಟು ಓಡಾಡ್ತೀರಾ, ಎಲ್ರ ಕಣ್ಣು ನಿಮ್ಮ ಮೇಲೆ ಬಿದ್ದುಬಿಟ್ಟಿರುತ್ತೆ, ಅದಕ್ಕೆ ದೃಷ್ಟಿ ತೆಗಿಬಾರ್ದಾ? ಏ ಹೊರಗಡೆ ನಿಂತ್ಕೊಳ್ಳೋ. ಅಮ್ಮ ನಿದ್ದೆ ಬರ್ತಾಯಿದ್ದಮ್ಮ. ಏಯ್ ನೀನು ಹೊರಗಡೆ ನಿಂತ್ಕೊಳ್ಳು, ಬಂದೆ ಬಂದೆ ಒಳಗಡೆ ಬರಬೇಡಿ, ಅಲ್ಲೇ ನಿಂತ್ಕೊಂಡಿರಿ ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ಆಗ ಓ ಬಂದ್ರೇನಪ್ಪ ಇಬ್ಬರೂ, ಆ ಅಂಗಡಿ ಎಲ್ಲನೂ ಸರಿಯಾಗಿ ಕ್ಲೋಸ್ ಮಾಡ್ಕೊಂಡು ಬಂದ್ರಾ? ಹಾಂ ಮಾವ ಕರೆಕ್ಟಾಗಿ ಲಾಕ್ ಮಾಡ್ಕೊಂಡು ಬಂದಿದ್ದೀವಪ್ಪ ಅಂತ ಹೇಳಿ ಹೇಳ್ತಾರೆ. ಆಗ ಒಳ್ಳೇದಾಯ್ತಪ್ಪ, ಯಾಕಲ್ಲೇ ನಿಂತೀರ ಬನ್ನಿ, ಅತ್ತೆ ಹೊರಗಡೆ ನಿಂತ್ಕೊಳ್ಳೋದಕ್ಕೆ ರೀ ನಾನೇ ಹೇಳಿರೋದು, ಪಾಪ ದೃಷ್ಟಿಯಾಗಿರುತ್ತಲ್ವ ಅದಕ್ಕೆ ದೃಷ್ಟಿ ತೆಗಿಯೋದಕ್ಕೆ ಅಂತ ಹೇಳಿ ಬಂದು ದೃಷ್ಟಿ ತೆಗಿತಾ ಇರ್ತಾಳೆ. ಏ ರೀ ನಿಮಗೆ ಬಿಸಿನೀರು ಕೊಡಲಾ ಅಂತ ಹೇಳಿ ಮೀನಾ ಸೂರ್ಯ ಬರ್ತಾರೆ. ಆಗ ಏ ಬೇಡ ತಡಿಯಮ್ಮ, ಇಲ್ಲೇನೋ ಇದೆ ನೋಡೋಣ ಅಂತ ಹೇಳಿ ಬಂದು ನಿಂತ್ಕೋತಾರೆ. ಏನಪ್ಪ ಇದು, ಇವ್ರಿಗೆ ಯಾಕೆ ಮಂಗಳಾರತಿ ಎತ್ತಾ ಇದ್ದಾರೆ ಅಂತ ಹೇಳಿದಾಗ, ಇವತ್ತು ಶೋರೂಮ್ ಓಪನ್ ಆಗಿತ್ತಲ್ವೇನಪ್ಪ, ದೃಷ್ಟಿಯಾಗಿರುತ್ತೆ ಅಂತ ಹೇಳಿ ದೃಷ್ಟಿ ತೆಗಿತಾ ಇದ್ದಾಳೆ ಅಂತ ಹೇಳಿದಾಗ, ಓ ಹಾಗೆ ತೆಗಿಲಿ ತೆಗಿಲಿ, ಹಂಗಿದ್ರೆ ದಿನಾ ಇವ್ರಿಗೆ ದೃಷ್ಟಿ ತೆಗಿತಾನೇ ಇರಲಿ, ಯಾಕಂದರೆ ನಮ್ಮ ಅಪ್ಪನ ಹತ್ರ ಇಸ್ಕೊಂಡೋಗಿರೋದು ಇಪ್ಪತ್ತೇಳು ಲಕ್ಷನ ಮೊದಲು ಕೊಡಬೇಕಲ್ವಾ ಅಂತ ಹೇಳಿದಾಗ, ಅಪ್ ಅತ್ತೆ ನೋಡತ್ತೆ ಮನೆ ಒಳಗಡೆ ಇನ್ನೂ ಕಾಲೇ ಇಟ್ಟಿಲ್ಲ, ಹಾಗೆ ಹೇಗೆ ಮಾತಾಡ್ತಾ ಇದ್ದಾರೆ, ಅಯ್ಯೋ ನೀನು ಬಿಡಮ್ಮ ಅವ್ರ ಮಾತಿಗೆಲ್ಲ ಯಾಕೆ ತಲೆ ಕೆಡಿಸ್ಕೋತೀಯ ಅಂತ ಹೇಳಿ ಹೇಳ್ತಾಳೆ. ಆಗ ಅಲ್ಲಪ್ಪ ಇವನು ನಿಜವಾಗ್ಲೂ ಕೆಲಸ ಮಾಡಿ ಇಷ್ಟೊಂದು ಸುಸ್ತಾಗಿದ್ದಾನಾ ಅಂತ ಹೇಳಿದಾಗ, ಲೋ ಸೂರ್ಯ ಸುಮ್ಮನಿರೋ ರವಿ, ನೀರು ತಂದು ಕೊಡೋ, ನೀನೇ ಹೋಗಿ ತಗೊಂಡು ಕುಡಿಯೋ, ತುಂಬ ಸುಸ್ತಾಗಿದೆ ಕಣೋ ಮಾತಾಡಿ ಮಾತಾಡಿ, ಅದಕ್ಕೆ ಇಷ್ಟೊಂದೆಲ್ಲ ಆಗಿರೋದು, ಬೇಗ ಪ್ಲೀಸ್ ತಂದುಕೊಡು ಅಂತ ಹೇಳಿದಾಗ ತಂದು ಕೊಡ್ತಾನೆ. ಅಬ್ಬಾ ತಗೊಳ್ಳೋ, ಏನಪ್ಪ ಇಷ್ಟೊಂದು ಸುಸ್ತಾಯ್ತೇನೋ ಮನೋಜ ಅಂತ ಹೇಳಿದಾಗ, ಅಪ್ಪ ಹ್ಞೂನಪ್ಪ ತುಂಬ ಕಸ್ಟಮರ್ ಬಂದುಬಿಟ್ಟಿದ್ರಲ್ಲ ಅದಕ್ಕೆ ಇಷ್ಟೆಲ್ಲ ಆಗಿರೋದು ಅಂತ ಹೇಳಿದಾಗ, ಆ ಲೆಕ್ಕಾಚಾರಕ್ಕೆ ಹೋದರೆ ದೃಷ್ಟಿನ ನಮ್ಮ ಅಪ್ಪಂಗೆ ತೆಗಿಬೇಕಾಗುತ್ತೆ, ಯಾಕಂದರೆ ಮೂರು ಜನ ಮಕ್ಕಳನ್ನು ತಮ್ಮ ತಮ್ಮ ಕಾಲ ಮೇಲೆ ನಿಂತ್ಕೊಳ್ಳೋ ಥರ ಬೆಳೆಸಿರೋದು ನಮ್ಮಪ್ಪ, ಅವ್ರಿಗೆ ದೃಷ್ಟಿ ತೆಗಿಬೇಕು ಅಂತ ಹೇಳಿದಾಗ, ಸೂರ್ಯ ನೀ ಸುಮ್ಮನಿರೋ, ಸುಮ್ಮ ಸುಮ್ಮನೆ ಏನೇನೋ ಮಾತಾಡಬೇಡ. ಹೌದಪ್ಪ ಇನ್ನೇನು ಮತ್ತೆ ಸುಮ್ಮ ಸುಮ್ಮನೆ ಎಲ್ಲರನ್ನೂ ಬೆಳೆಸೋದಕ್ಕಾಗುತ್ತಾ ಅಂತ ಹೇಳಿದಾಗ, ಕಷ್ಟಪಟ್ಟು ಕೆಲಸ ಮಾಡೋರು ಕಷ್ಟ ಅವ್ರಿಗೇನು ಗೊತ್ತಾಗಿರುತ್ತೆ ಹೇಳಿ, ಕುತ್ಕೊಂಡಲ್ಲಿ ಕೈಯಲ್ಲಿ ಹಿಂಗೆ ಹಿಡ್ಕೊಂಡು ಕೂತಿರ್ತಾರಲ್ಲ ಹಾಗಲ್ಲ ಅದು ಕ ಮಾತಾಡೋದು ಅಂತ ಅಂದರೆ ಅಂತ ಹೇಳಿದಾಗ, ಅಯ್ಯೋ ಅಲ್ಲ ಪೌಡ್ರಮ್ಮ, ನಿನ್ನ ಗಂಡ ಯಾವಾಗಲೂ ಹಿಂಗೇನಾ? ಮೈಕಮ್ಮ ನೀನು ದಿನ ಇಪ್ಪತ್ನಾಲ್ಕು ಗಂಟೆ ಪೇಜನ್ನ ಡೈಲ ಡೈಲಾಗ್ಗಳನ್ನ ಇಪ್ಪತ್ನಾಲ್ಕು ಅವರು ಕೂತ್ಕೊಂಡು ಓದ್ತಾ ಇರ್ತೀಯಲ್ಲ, ನಿನಗೇನು ಬಾಯಿ ನೋವಲ್ವಾ? ಇಲ್ಲ ಸೂರ್ಯ ಅವರೇ, ನನಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ ಅಂತ ಹೇಳಿದಾಗ, ನಾನು ಬೆಂಕಿ ಮುಂದೆನೇ ಕೆಲಸ ಮಾಡ್ತೀನಪ್ಪ, ನನಗೆ ಯಾವತ್ತೂ ಸುಸ್ತಾಗಿಲ್ಲ ಅಷ್ಟೇ ಅಂತ ಹೇಳಿದಾಗ, ನಾವು ಮಾಡೋ ಕೆಲಸನ ಪ್ರೀತಿಯಿಂದ ಮಾಡಿದ್ರೆ ಯಾವುದೂ ಸುಸ್ತಾಗೋದಿಲ್ಲ. ಹೌದು ರೀ, ಯಾರು ಎಷ್ಟೇ ಏನೇ ಹೇಳಿದ್ರು ಕೂಡ ಮಾಡೋ ಕೆಲಸದಲ್ಲಿ ಪ್ರೀತಿ ಇತ್ತು ಅಂತಂದರೆ ಯಾರಿಗೂ ಏನು ಬೇಜಾರಾಗೋದಿಲ್ಲ ಅಂತ ಹೇಳಿದಾಗ, ಹಲೋ ಶ್ರುತಿಯವರೇ, ನನ್ನ ಗಂಡನ ಕೆಲಸನ ಇಷ್ಟಪಟ್ಟೆ ಮಾಡೋದು, ಆದರೆ ಮೊದಲನೇ ದಿನ ಅಲ್ವಾ, ತುಂಬ ಜನ ಇದ್ದರು, ಅದಕ್ಕೆ ಈ ಥರ ಹೇಳಿದಾರದಷ್ಟೇ ಅಂತ ಹೇಳಿದಾಗ, ಹೌದೌದು ಬಿಡಪ್ಪ, ಇವ್ರಿಗೆ ಏನು ಗೊತ್ತು, ನನ್ನ ಮಗ ಆದರೆ ಅಷ್ಟು ದೊಡ್ಡ ಕೆಲಸ ಮಾಡ್ತಾನೆ, ಅಲ್ಲ ಸಕ್ಕರೆ ನೀನು ಇಷ್ಟೊಂದೆಲ್ಲ ಮಾತಾಡ್ತೀಯಲ್ಲ, ಎಲ್ಲ ಮಕ್ಕಳು ಒಂದೇ ಅಲ್ವಾ ಅಂತ ಹೇಳಿ ಹೇಳ್ತಾನೆ. ಅದೇ ಕಣೋ, ಅದೇ ಇರೋದು, ಮಕ್ಕಳನ್ನ ಸಮಾನವಾಗಿ ನೋಡಬೇಕು ಅನ್ನೋದು ಇವಳಿಗೆ ತಲೆನಲ್ಲಿ ಬುದ್ಧಿನೇ ಇಲ್ಲ ಅಂತ ಹೇಳಿದಾಗ, ಆದ್ರೂ ಈ ಪೆಂಗ್ಯಂಗೋಸ್ಕರ ಇಷ್ಟೊಂದೆಲ್ಲ ಹೋರಾಡ್ತೀಯಲ್ಲ, ಅಪ್ಪನ ಜೊತೆನೂ ಹಿಂತಿರ್ಕೊಂಡು ಮಾತಾಡ್ತೀಯಲ್ಲ, ನೀನು ಮದುವೆನೇ ಆಗಬಾರ್ದಾಗಿತ್ತು, ಆ ಕುಂತಿದೇವಿ ವರಪುತ್ರ ಪಡ್ಕೊಂಡ್ಲಲ್ಲ ಹಂಗೆ ಬೇಡ್ಕೊಂಡು ಬ ಬೇಡ್ಕೊಂಡಿದ್ದಿದ್ರೆ ಹಿಂಗೆಲ್ಲ ಆಗ್ತಾ ಇರಲಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಹಾಂ ಇವ್ರಿಗೆಲ್ಲ ಹೊಟ್ಟೆ ಉರಿ ಅನಿಸುತ್ತೆ. ಹೋಗಮ್ಮ ಹೋಗಮ್ಮ ರೋಹಿಣಿ, ನೀವಿಬ್ಬರೂ ಬೇಗ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ರೆಡಿಯಾಗಿ ಬನ್ನಿ, ಊಟ ಮಾಡಿಬಿಟ್ಟೆ ಮಲ್ಕೋಬೇಕು ಅಂತ ಹೇಳಿದಾಗ, ಸರಿ ಅತ್ತೆ ಅಂತ ಹೇಳ್ತಾಳೆ. ರೀ ಬಂದ್ರಿ ಅಂತ ಹೇಳಿದಾಗ, ಅಯ್ಯೋ ನಂಗೆ ಊಟನೂ ಬೇಡ ಏನು ಬೇಡ, ತುಂಬ ಸುಸ್ತಾಗಿದೆ ರೋಹಿಣಿ ಅಂತ ಹೇಳಿ ಹಂಗೆ ಹೋಗ್ತಾ ಇರ್ತಾನೆ. ರೂಮಲ್ಲಿ ಬಂದು ಮಲ್ಕೊಂಡ್ಬಿಟ್ಟಿರ್ತಾನೆ. ರೋಹಿಣಿ ಬಂದು, ಮನೋಜ್ ಏನು ಮನೋಜ್ ಮಲ್ಕೊಂಡ್ಬಿಟ್ಟಿದ್ದೀರಾ, ಬನ್ನಿ ಊಟ ಮಾಡ್ಕೊಂಬರೋಣ. ಏ ನಂಗೆ ಏನು ಬೇಡ ಹೋಗು ರೋಹಿಣಿ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಶಾಂತಿ ಬರ್ತಾಳೆ. ಇದೇನಮ್ಮ ರೆಡಿ ಆದ್ರಾ, ಇವನು ಯಾಕೆ ಹಿಂಗೆ ಮಲ್ಕೊಂಡಿದ್ದಾನೆ? ಅತ್ತೆ ಅವ್ರಿಗೆ ತುಂಬ ಸುಸ್ತಾಗಿದೆ ಅಂತ ಅತ್ತೆ, ಊಟ ಬೇಡವಂತೆ ಅಂತ ಹೇಳಿದಾಗ, ಅಯ್ಯೋ ನೀನು ಈ ಕಡೆ ಬಾ ನಾನು ಎಬ್ಬಿಸ್ತೀನಿ ಅಂತ ಹೇಳಿ ಬಂದು ಎಬ್ಬಿಸ್ತಾಳೆ. ಆಗ ಅಲ್ಲ ಇದೇನಿದು ಹೀಗೆ ಮಲ್ಕೊಂಡಿದ್ಯಲ್ಲ, ಎದ್ದೇಳು ಊಟ ಮಾಡು. ಏ ಹೋಗಮ್ಮ ನಂಗೆ ಊಟನೂ ಬೇಡ ಏನು ಬೇಡ ಹೋಗಮ್ಮ ಸುಮ್ಮನೆ ಅಂತ ಹೇಳ್ಬಿಡ್ತಾನೆ. ಅಯ್ಯೋ ಇವನು ಯಾಕೆ ಹಿಂಗೆ ಆಡ್ತಾ ಇದ್ದಾನೆ ರೋಹಿಣಿ, ಬಾ ಹೋಗ್ಲಿ ನಾವಿಬ್ಬರು ಊಟ ಮಾಡೋಣ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾಳೆ. ಮನೋಜ ಊಟನ ಮಾಡದೆ ಮಲ್ಕೊಂಡಿರ್ತಾನೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.